ಎಲ್ಲರಿಗೂ ನಮಸ್ಕಾರ. ಆ್ಯಸ್ ಯೂಶ್ವಲ್ ನಿಮ್ಮೆಲ್ಲರೂ ನೋಡಿ ತುಂಬ ಸಂತೋಷ ಆಯಿತು. ನಿಜವಾಗ್ಲೂ ಇದು ಒಂಥರ ತುಂಬ ಖುಷಿ ಅನಿಸ್ತಾ ಇದೆ. Because ಹಾಂ ಮೊಬೈಲಾ ಓಕೆ, <laughs> ತುಂಬ ಖುಷಿ ಅನಿಸುತ್ತೆ. ಫಸ್ಟ್ ಏನಂದರೆ, ಮುಂಚೆ ಎಲ್ಲ ತುಂಬ ನಾವು silver jubilee awards, silver jubilee, golden jubilee, ಈ ಅವಾರ್ಡ್ಸು, ಈ ಶೀಲ್ಡ್ಸೇ ತಗೊಳ್ತಾ ಇದ್ವಿ. ತುಂಬ ವರ್ಷಗಳ ನಂತರ ನನ್ನ ಮಗಳು ಕಾಟೇರ ಫಿಫ್ಟಿ ಡೇಸ್ ಅವಾರ್ಡ್ ತಗೊಂಡು ಅವಾಗ ತುಂಬ ಖುಷಿ ಅನಿಸ್ತು. ಓ, ನನ್ನ ಜೊತೆಲಿ ನನ್ನ ಮಗಳು ಒಂದು ಅಟ್ಲೀಸ್ಟ್ ಅವಾರ್ಡ್ ತೊಗೊಂಡು ಬಂದ್ಲು ಅಂತ. ಈಗ ನಾನು ಟ್ವೆಂಟಿ ಫೈವ್ ಡೇಸ್ ಅವಾರ್ಡ್ ತಗೊಳ್ತಾ ಇದ್ದೀನಿ, as equal like silver jubilee. So ಅದು ಫಸ್ಟ್ ಟೈಮ್ ಒಂದು ಸ್ಪೆಷಲ್ ರೋಲ್ ಮಾಡಿ, ಸ್ಪೆಷಲ್ ರೋಲ್ ಮಾಡಿದ್ರು ಕನ್ನಡ ಜನ ಎಷ್ಟು ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. ಫಸ್ಟ್ ಅವ್ರಿಗೆ ನಾನು hats off and thank you so much ಅಂತ ಹೇಳಬೇಕು. ಸೊ ಫಸ್ಟ್ ಟೈಮ್ ಈ ಒಂದು ಸಪೋರ್ಟಿಂಗ್ ರೋಲ್ಗೆ ನಾನು ಅವಾರ್ಡ್ ತಗೋತಾ ಇದ್ದೆ ಫಸ್ಟ್ ಟೈಮ್ ಅಂತ ತುಂಬ ತುಂಬ ಖುಷಿ ಅನಿಸುತ್ತೆ. ತುಂಬ ಒಂಥರ it is very unique for my ಜರ್ನಿಯಲ್ಲಿ ಅಂತ ಹೇಳಬೇಕು. ಆಮೇಲೆ ನಾನು ಒಂದೇ ಒಂದು ಹೇಳ್ತೀನಿ, ಒಳ್ಳೆ ಮನ್ಸು ಅವ್ರಿಗೆ, ಒಳ್ಳೆ ಪಿಕ್ಚರ್ಗೆ ಯಾವತ್ತು ದೇವರು ಕೈ ಬಿಡಲ್ಲ, ಜನ ಕನ್ನಡ ಜನನೂ ಕೈ ಬಿಡಲ್ಲ. That is for sure. ಆಮೇಲೆ ನೀವು ಹೇಳ್ತಾ ಇದ್ರಲ್ಲ ಇಷ್ಟು ವರ್ಷ ಕಷ್ಟಪಟ್ಟಿದ್ದೀನಿ ಅಂತ, ಈಗ ನಿಮ್ಮ ಮುಖದಲ್ಲಿ ಆ ಚಾಮೆ ಬಂದ್ಬಿಟ್ಟಿದೆ. ನಾವು tomorrow big hero of the Kannada industry, no doubt about it. ತುಂಬ ಖುಷಿ ಆಗುತ್ತೆ ಇಂಥ ಒಂದು ಕಾಂಬಿನೇಷನಲ್ಲಿ ನಾನು ನಾನು I am also in the part of this film. So ಈ ಸಕ್ಸಸ್ಸಲ್ಲಿ I am part of this ಅನ್ನೋದಕ್ಕೆ ತುಂಬ I am feeling proud and success. ನಾನು ಇನ್ನೊಂದು ಹೇಳಬೇಕು, ನಾನು ಒಂದು ಈ ಪಿಕ್ಚರ್ ನೋಡಿದ್ಮೇಲೆ ನನಗೆ ಒಂದು ಅನಿಸ್ತು, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅದು ಮಾಡೋವರೆಗೂ. ಏನಂತ ಹೇಳಿದರೆ, ಎಷ್ಟೊಂದು ಜನ ವಿಲನ್ ನೋಡ್ತಿದ್ದೀನಿ, ಬಟ್ ಈ ಪಿಕ್ಚರಲ್ಲಿ ಶ್ರುತಿ ಅಂತ ಒಂದು ಲೇಡಿ ವಿಲನ್ನ ಹೊಡಿಲೇಬೇಕು. That is my aim ನಾವು. ಒಂದು ಫ್ರೇಮಲ್ಲಿ ನೀನು ಬಾ ಏಯ್ ಅಂತ ಏಯ್ ಅನ್ನೋದು ಕಾಯ್ತಾ ಇದ್ದೀನಿ ನಾನು. ಸೊ
ಅದಕ್ಕೆ
ಬಟ್ ಅದೇ ಹೇಳ್ತಾ ಇದ್ರಲ್ಲ, ಈಗಲೂ ಹೇಳಿದ್ದಲ್ಲ, ಸೋಲ್ಬಿಟ್ಟು ಗೆಲ್ಲೋದೇ ಅಂತ. That is what villain ಅಂತ ಸೋಲ್ತೀನಿ ಬಟ್ ಗೆಲ್ತೀನಿ. ಸೊ ತುಂಬ ತುಂಬ ಖುಷಿ ಅನಿಸ್ತು. And really thank you so much Prabhakar ಅವರು ಆ್ಯಂಡ್ ನವೀನ್ ಅವರು, and producer also must be very happy. ನಾನು ಇಷ್ಟು ವರ್ಷ ಬ ಇಷ್ಟು ವರ್ಷ ಎಲ್ಲ ಪಿಕ್ಚರ್ಸು ದೊಡ್ಡ ಸಕ್ಸಸ್ ಕೊಟ್ಟು ಎಲ್ಲರೂ ಹೇಳ್ತಾರೆ producer will be very happy ಅಂತ. ನನಗೆ ಸಂತೋಷ ಏನಂದರೆ, ಇಂದ ಸ್ಪೆಷಲ್ ರೋಲ್ ಮಾಡಿ ಕೂಡ ಸಕ್ಸಸ್ ಕೊಟ್ಟಿದ್ದೀನಿ ನಿಮಗೆ. I am so so happy. So full ಅವರೆಲ್ಲ ಟೀಮ್ಗೂ ತುಂಬ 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 thanks. Really it's so sweet of working with you all. And Sonal, you are so cute. ನಿಜವಾಗ್ಲೂ ನನ್ನ ಲೊಕೇಶನಲ್ಲಿ the the best friend ಆಗ್ಬಿಟ್ರು ಸೋನಲು. ಆಮೇಲೆ ನೋಡಿದ್ರೆ she is one of my favourite, she became that so good. And ತುಂಬ ಖುಷಿ ಆಗ್ತದೆ. Thank you so much. So ಬೇಗ ಶೀಲ್ಡ್ ಕೊಟ್ಬಿಡಿ.
ಇಲ್ಲ, ನನಗೆ ತುಂಬ ಖುಷಿ ಏನನ್ಸ್ತದೆ ಅಂದರೆ ಎಲ್ಲ ಕಡೆಯಿಂದ ಫೋನ್ಸ್ ಬರ್ತದೆ, ಮೇಡಮ್ ನಿಮ್ಮ ಎನ್ ನೀವು ಇದ್ದೀರಾ ಅಂತಲೇ ನಮ್ಗೆ ಗೊತ್ತಿಲ್ಲ, ನಿಮ್ಮ ಎಂಟ್ರಿ ನಮ್ಗೆಲ್ಲರಿಗೂ ಒಂದು ಜುಂಬು ಅನ್ಸ್ಬಿಡ್ತಂದ್ರೆ ನನಗನ್ಸ್ತು thank god ಈಗಲೂ ಆ ಒಂದು ಲಕ್ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಆ ದೇವ್ರು ಕೊಡ್ತಾ ಇದ್ದಾರೆ ಅನ್ನೋ ಒಂದು ತುಂಬ ಖುಷಿ ಅನಿಸ್ತು. ನಿಮ್ಮೆಲ್ಲರಿಗೂ ಏನು ಅನಿಸ್ತು? ಕ್ಲಾಪ್ ಹೊಡೀರಿಪ್ಪ ಸ್ವಲ್ಪ ಸ್ವಲ್ಪ ಸಾಕು.
ಖಂಡಿತವಾಗ್ಲೂ ನಿಮ್ಮ ಶೀಲ್ಡ್ಗಳ ಒಂದು ಬತ್ತಳಿಕೆಗೆ ಈಗ ಮಾದೇವ ಸಿನಿಮಾದ ಶೀಲ್ಡ್ ನಿಮ್ಮದಾಗ್ತಾ ಇದೆ. ಮಾದೇವ ಸ್ವಾಮಿ ಸರ್ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. ಶ್ರುತಿ.
ಸಣ್ಣವನಾಗಿದ್ದಾಗಲೇ ನಮ್ಮ ತಾಯಿ ಜೊತೆಗೆ ನಾವು ಕೆಲ್ಸಕ್ಕೆ ಹೋದಾಗ ಆ ಕಳೆ ಕೀಳುವಾಗ ನಮ್ಮ ತಾಯಿ ಪದ ಹಾಡೋಳು. ಅವಳಿಗೆ ಹಿಮ್ಮೇಳ ಕೊಡೋದು ನಾವು. ಅದು ಯಾವ ಪದ ಅಂದರೆ, ಅಂದಾವರೆ ಕೆಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬಿಲ್ಪತ್ರೆ ಮಾದೇವ ನಿಮಗೆ ಚಂದಕ್ಕೆ ಮಾಲೆ ಬಿಲ್ಪತ್ರೆ ತುಳಸಿದಳವ ಮಾದೇವನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಇದು ಮೂಲ ಜನಪದ. ಅದನ್ನು ಇವತ್ತು ಅವ್ರು ಯಾರ್ಯಾರು ತಪ್ಪು ತಪ್ಪು ಆಡ್ಬಿಟ್ಟಿದ್ದಾರೆ, ನಮಗೆ ನೋವಾಗುತ್ತೆ. ಸುಮಾರು ಹನ್ನೆರಡು ವರ್ಷದಲ್ಲೇ ನಾನು ಹದಿಮೂರು ವರ್ಷಕ್ಕೇ ಈ ಜನಪದ ಹಾಡುಗಳು ಹಾಡೋದಕ್ಕೆ ಪ್ರಾರಂಭ ಮಾಡಿದ್ದು. ಹಲವಾರು ತಪ್ಪುಗಳು ಮಾಡ್ತಾರೆ, ಹಳೆ ಬೇರು ಹೊಸ ಚಿಗುರು. ಈಗ ಹಾಡಿರ್ತಕ್ಕಂಥವ್ರು ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಚಂದಕ್ಕಿ ಅಲ್ಲ, ನೀನು ಚಂದಕ್ಕೆ ಮಾಲೆ ಬಿಲ್ಪತ್ರೆ, ನೀನು ಕೊರಳೆಲ್ಲ ಮಾಲೆ ಹಾಕೊಂಡ್ರೆ ಏನು ಚಂದ ಕಂಡೆಯಪ್ಪ ಮಾದೇವ. ಇದು ಪದದ ಅರ್ಥ. ಹಾಗೆ ನಾನೇನೇನು ಅಲ್ಲ, ನಾನು ಡಾಕ್ಟರ್ ರಾಜ್ಕುಮಾರ್ ಪರಮ ಭಕ್ತರು. ತೊಂಬತ್ತೊಂಬತ್ತು ಸಲ ನೋಡಿದ್ದೀನಿ ಬಂಗಾರ ಮನಸ್ಸು ಸಿನಿಮಾನ ಆವತ್ತಿನ ಕಾಲಕ್ಕೆ. ಅವ್ರ ಸಿನಿಮಾ ಅಷ್ಟು ಯಾವ ಸಿನಿಮಾಗಳನ್ನು ನೋಡ್ದವನಲ್ಲ. ಶಬ್ದವೇದಿ ಸಿನಿಮಾ ಬಿಟ್ಟ ಮೇಲೆ ಎಲ್ಲ ಊರೂರವರೆಲ್ಲ ನನಗೆ ಫೋನ್ ಮಾಡ್ತಾರೆ, ಅಣ್ಣ ನೀ ಚೆನ್ನಾಗಿ ಆಡ್ಬಿಟ್ಟಿದ್ಯಾ ಕಣಣ್ಣ ಮಾದೇವ ಸಿನಿಮಾದಲ್ಲಿ ಆಡ್ಬಿಟ್ಟಿದೀಯ ಆಡ್ಬಿಟ್ಟಿದೀಯ ಅಂತಂತಂದ ಮೇಲೆ ತಾಡಪ್ಪ ನೋಡವ ಡೈರೆಕ್ಟ್ರ್ ಫೋನ್ ಮಾಡಿದ್ರು. ನಾನು ಎಲ್ಲರೂ ಕರ್ಕೊಂಡು ನಾನೇ ಹಾಡು ಆಡಿದ್ದೀನಪ್ಪ, ನಮ್ಮ ಇಷ್ಟು ಜನಗಳನ್ನು ಫ್ರೀಯಾಗಿ ಬಿಡಪ್ಪ ಸಿನಿಮಾ ನೋಡ್ಬಿಡ್ತೀವಿ ಅಂದೆ ಮಳವಳ್ಳಿಲಿ ಮಹಾಲಕ್ಷ್ಮಿ ಥಿಯೇಟ್ರಲ್ಲಿ. ಏ ಅದೇನಾಗಲ್ಲಪ್ಪ, ದುಡ್ಡು ಕೊಟ್ಬಿಟ್ಟು ಹೋಗಿ ಅಂದ. ಹೋದ್ರು ಹೋಗ್ಕೊಳ್ಳಿ, ಹದಿನೈದು ಜನಗಳಿಗೂ ಟಿಕೆಟ್ ತಗೊಂಡು ಹೋಗಿ ಸಿನಿಮಾ ನೋಡಿಸ್ದೆ. ಬರೇ ಈಗಲೂ ನಾನು ಎಲ್ಲ ಊರಿನಲ್ಲಿ ಕತೆ ಆಡುವಾಗಲೆಲ್ಲ ಹೇಳ್ತೀನಿ, ಈ ಸಿನಿಮಾ ಒಳ್ಳೆ ಅದ್ಭುತವಾಗಿ ಬಂದೈತೆ. ಒಂದು ಗ್ರಾಮೀಣ ಗ್ರಾಮೀಣದಲ್ಲಿ ಏನಿದೆಯೋ ಅದನ್ನು ಅಭಿನಯ ಮಾಡಿದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಮಹಾದೇವ, ಪ್ರಯತ್ನ ನಮ್ಮದು, ಫಲ ಏನಿದ್ರೂ ನಿನ್ನದು. ನಮ್ಮ ಕೂಗು, ನಮ್ಮ ಕಷ್ಟ, ಇಷ್ಟು ಜನಗಳೆಲ್ಲ ಸಿನಿಮಾ ತೆಗಿಬೇಕು ಅಂದರೆ ಬಹಳ ಕಷ್ಟಪಟ್ಟು ಸಿನಿಮಾ ತೆಗೆದಿದ್ದೀರ, ಜನಗಳು ಮುಟ್ಟೋ ರೀತಿ ತೆಗೆದಿದ್ದೀರ. ಇನ್ನು ಹಲವಾರು ಸಿನಿಮಾಗಳು ಯಾವ್ದು ನೋಡಿದ್ರು ಬರೀ ಕತ್ತಿ, ಮಚ್ಚು, ಚಾಕು, ಚೂರಿ ಇದ್ದಿದ್ದನ್ನೇ ನೋಡ್ತಾರೆ. ಆ ರೀತಿ ಆಗಬಾರ್ದು. ಈ ರೀತಿ ನೂರು ದಿನ ಓಡಲಿ ಅಂತ ನಾನು ಡೈರೆಕ್ಟರ್ಗಳಿಗೆ ಅವತ್ತೇ ಹೇಳಿದೆ. ಈ ಹಾಡಾಡೋದ ದಿನ ಇದು ನೂರು ದಿನ ಓಡಲಿ ಮಾದೇವ, ಚೆನ್ನಾಗದೆ. ನಾನು ಸುಮಾರು ಏನೂ ಗೊತ್ತಿಲ್ಲ, ಸಂಗೀತ ಗಿಂಗೀತ ಏನೂ ಗೊತ್ತಿಲ್ಲ ನನಗೆ. ಬರೀ ಮನೆ ಮನೇಲಿ ಕೋರಣೆ ಮಾಡ್ಕೊಂಡು ಊಟಕ್ಕೆ ಸಲುವಾಗಿ ಪದ ಕಲ್ತದ್ದು ಆವತ್ತಿನ ದಿನ. ಎಷ್ಟು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ನಾವು ಈ ಕತೆಗಳನ್ನು ಕಲ್ತ್ಕೊಂಡು ಮೂವತ್ತು ರಾತ್ರಿ ಕತೆ ಹಾಡಿ ನಾನು ಸಾವಿರಾರು ಗೀತೆಗಳು ಹಾಡಿದ್ದೀನಿ. ಟಿ ಜಿ ಲಿಂಗಪ್ಪ ಅವರು, ಉಪೇಂದ್ರ ಕುಮಾರ್ ಅವರು, ಮನೋರಂಜನ್ ಪ್ರಭಾಕರ್ ಅವರು, ಎಂ ಎಸ್ ಮಾರುತಿ, ರಾಜನ್ ನಾಗೇಂದ್ರ ಅಂಥ ದೊಡ್ಡ ದೊಡ್ಡ ಮಹನೀಯರ ಜೊತೆಲೆ ಈ ಮ್ಯೂಸಿಕ್ ಮಾಡಿ, ಹಂಸಲೇಖ ಅವರ ಅವ್ರ ಜೊತೆಲಿ ಎಲ್ಲರ ಕೈಲೂ ಮ್ಯೂಸಿಕ್ ಮಾಡಿ ಹಲವಾರು ಕ್ಯಾಸೆಟ್ಗಳನ್ನ ಹೊರತಂದಿದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು, ಜಯಸುದಾಸ್ ಇಬ್ಬರು ಬಿಟ್ಟು, P B Srinivasu, S V Balasubrahmanyam, Sushilamma, Janakamma, Manjula Gururaju, Sangeetha Katti, Nandita, B R Chhaya ಎಲ್ಲರ ಜೊತೆಗೂ ಹಾಡುಗಳನ್ನು ಹಾಡಿಸಿದ್ದೀನಿ. ಯಾಕೆಂದರೆ ಕ್ಯಾಸೆಟ್ ಚೆನ್ನಾಗಿ ಓಡಲಿ ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಮಹಾದೇವ ನಿನ್ನ ಪಾದ ನಂಬಿದ್ದೀನಿಯಪ್ಪ, ನಾನೇನು ದೇವರಲ್ಲ, ನಮ್ಮ ಈ ಮಹಾದೇವ ಅಂತಕ್ಕಂಥ ಹೆಸರನ್ನೇ ನಿನ್ನ ಹೆಸರು ಇಟ್ಟು ಇವತ್ತು ಸಿನಿಮಾ ಮಾಡಿದ್ದಾರೆ. ಇದು ನೂರಾರು ದಿನಗಳು ಓಡಲಿ, ಒಂದು ವರ್ಷಾನುಗಟ್ಟಲೆ ಓಡಲಿ ಅಂತ ನಾನು ಕೇಳ್ಕೊಂತೀನಿ. ಆ ಮಹದೇಶ್ವರನ ಅನುಗ್ರಹ ನಮ್ಮೆಲ್ಲರಿಗೂ ಉಂಟಾಗಲಿ ಅಂತ. ಡೈರೆಕ್ಟ್ರು ಭಾಳ ಚೆನ್ನಾಗಿ ಬರೆದವರೇ, ಪುಣ್ಯಾತ್ಮರು, ಸಾಹಿತಿಗಳು, ಹಂಗೆ ಮ್ಯೂಸಿಕ್ ಮಾಡಿರ್ತಕ್ಕಂಥವ್ರು ಅದಕ್ಕೆ ತಕ್ಕನಾಗಿ ಜನಪದ ಶೈಲಿಯಲ್ಲೇ ಇದನ್ನು ಮ್ಯೂಸಿಕ್ ಮಾಡಿದ್ದಾರೆ. ಜೀವ ಎಗಿರಿ ಬಂತು ಕೈಯಾಗ, ಅದ್ಯಾಕೋ ನಿನ್ನ ಆವ ಭಾವ ಎಲ್ಲ ಕಂಡಾಗ, ಮಾದೇವ ನಿನ್ನ ಭೇಟಿ ಮಾಡೋದೆಂಗೆ ಇವಾಗ, ಯಾವ ಥರ ಧೈರ್ಯ ಮಾಡೋದು ಮಾದೇವ ನಿನ್ನ ಮುಂದೆ ಬಂದು ಹೆಂಗೆ ನಿಲ್ಲೋದು, ನೀನಾರ ಹೇಳು ಹೆಂಗೆ ನಿನ್ನ ಮನಸ್ಸು ಗೆಲ್ಲೋದು. ನೋಡಿದೊಡೆ ನಡುಕ ಶುರುವಾಯಿತು, ಮಾದೇವ ನಿನ್ನ ವರಸೆ ಕಂಡು ಗಾಬರಿ ಆಗೋಯ್ತು, ಆದ್ರೂ ನಿನ್ನ ಪಾದವೆ ಗತಿ ಎಂದು ಬಂದಾಯಿತು. ತುಟಿಯವರೆಗೂ ಮಾತು ಬಂದಿತ್ತು, ಮಾದೇವ ನಿನ್ನ ಬರ್ತಿದಂಗೆ ಎಲ್ಲ ಮರ್ತೋಯ್ತು, ಅಯ್ಯಯ್ಯೋ ಶಿವ ಅಂದುಕೊಂಡಿದ್ದೆಲ್ಲ ಹಾಳಾಯ್ತು.
ನೋಡಿ, ಚೆನ್ನಾಗಿ ಬರೆದಿದ್ದಾರೆ ಸ್ವಾಮಿ ಮಾದೇವ. ಭಾಳ ಅವ್ರ ಬಾಯಲ್ಲೇ ಬಂತು, ಇಪ್ಪತ್ತ್ಮೂರು ವರ್ಷಗಳಿಂದ ಭಾಳ ಕಷ್ಟಪಟ್ಟಿದ್ದೀನಿ ಅಂತ. ಯಾರು ಹಿಂದಲದನ್ನು ನೆನೆಸ್ಕೊಂತಾರೋ ಅವ್ರಿಗೆ ಭಗವಂತ ಯಾವತ್ತೂ ಕೈ ಬಿಡೋದಿಲ್ವಂತೆ. ಮುಂದಕ್ಕೊಂದು ದಾರಿ ಒಂದು ತೋರೇ ತೋರ್ತಾನಂತೆ. ಹಿಂದಿಲದ ಯಾರು ಮರೀತಾರೋ ಮುಂದಕ್ಕೆ ದಾರಿ ಯಾರಿಗೂ ತೋರೋದಿಲ್ವಂತೆ. ಹಿಂದಿಲದ ನೆನಕತ್ತನೇ ಇರಬೇಕು. ಅದಕ್ಕೇ ಎಷ್ಟೇ ಎತ್ತರಕ್ಕೆ ಬೆಳೆದ್ರೇನಂತೆ, ಬಂದಿದ್ದ ದಾರಿ ಮರಿಬಾರ್ದಂತೆ. ಶಬ್ದವೇದಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಹಂಸಲೇಖ ಅವ್ರು ಬರೆದಂಥ ಹಾಡು, ಎಷ್ಟು ಎತ್ತರಕ್ಕೆ ಬೆಳೆದ್ರು ನಾವು ಬಂದಿರೋ ದಾರಿ ಮರಿಬಾರ್ದು ಅಂತ ಅವರೇ ಬರೆದವ್ರೆ. ಹಂಗೆ ನಮ್ಮ ವಿನೋದ್ ಸ್ವಾಮಿಯವರು ಅವರಷ್ಟು ಎತ್ತರಕ್ಕಿದ್ರು ಅವರು ಹಿಂದಲದ ನೆನ್ಕೊಂಡು ಅವ್ರು ಇಪ್ಪತ್ತ್ಮೂರು ವರ್ಷದಿಂದ ನಾನು ಭಾಳ ಕಷ್ಟಪಟ್ಟಿದ್ದೀನಿ ಅಂತ. ಸ್ವಾಮಿ ಮಾದೇವ ಇನ್ನೂ ಹತ್ತಾರು ಸಿನಿಮಾಗಳು ಹೀಗೇನೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ. ಆ ಮಾದೇವ ಅವ್ರನ್ನ ಎತ್ತರಕ್ಕೆ ತಗೊಂಡೋಗ್ಲಿ, ಒಳ್ಳೆ ಉನ್ನತವಾದಂಥ ಸ್ಥಾನಕ್ಕೆ ತಗೊಂಡೋಗ್ಲಿ ಅಂತೇಳಿ ಇಲ್ಲಿಂದಲೇ ನಾನು ಎಪ್ಪತ್ತೇಳು ಮನೆ ಮಾದಪ್ಪನ ಪಾದಕ್ಕೆ ಉಗೇ ಮಾತ್ಮನೆ, ಗೇ ಮಾತ್ಮನೆ, ಗೇ ಮಾತ್ಮನೆ.
ಅಪ್ಪಾಜಿ, ನೀವು ರೈತಾಪಿ ಕುಟುಂಬದವರು, ಅದು ಗೊತ್ತಾಗತ್ತೆ ನಿಮ್ಮ ಹೃದಯ ತಾಯಿ ಹೃದಯ ಅಂತ. ತುಂಬಾ ಖುಷಿ ಆಯ್ತು. ಒ- ಒಳ್ಳೆ ಚಾಲನೆಯನ್ನ ಕಾರ್ಯಕ್ರಮಕ್ಕೆ ಕೊಟ್ರಿ. ನಿಮ್ಮ ಆಶೀರ್ವಾದ ಇದೇ ರೀತಿ ಇರ್ಲಿ. Thank you very much. ಧನ್ಯವಾದಗಳು. ಕುಳಿತುಕೊಳ್ಳಿ. ಏನಿಲ್ಲ, ತಪ್ಪೆಂತದಿಲ್ಲ. Thank you.